ಫೈನಲ್ ಆಗಿ ಅರ್ಜುನನ ಸಮಾಧಿ ಹತ್ರ ಬಂದ್ವಿ. ಇದು ಬರೀ ಸಮಾಧಿ ಅಲ್ಲ, ಒಂದು ದೇವಸ್ಥಾನಕ್ಕೆ ಸಮ ಅಂತಲೇ ಹೇಳ್ಬೋದು. Miss you Arjuna. ಇದು ಆನೆ ಯಾವಾಗ ಬಂದ್ಬಿಟ್ಟು ಮುರ್ದಾಕಿದ್ದು? ನಿನ್ನೆ ಬಂದಿದ್ಯಾ?
ಇಲ್ಲಿ ಬಂದು
ಹ್ಞೂ ಅಣ್ಣ, ನೀವೇನಾದ್ರೂ ಇಲ್ಲಿದ್ರೆ ನಿಮ್ಮ ಹತ್ರ ಇದೆಲ್ಲ ಇದೆಯಾ? ಪಟಾಕಿ ಎಲ್ಲ ಇದೆಯಾ? ಮತ್ತೆ ಇಲ್ಲೇ ಬಂದಿದ್ಯಾ? karnatakaದ ಹೃದಯವಂತರಿಗೆ REALITY 360 ಕಡೆಯಿಂದ ನಮಸ್ಕಾರ. ನನ್ನ ಹೆಸರು ಮನ್ಸಲ್ಲಿರಲಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಒಂದು ಕಾರಲ್ಲಿ ಕೂತ್ಕೊಂಡು ಹೋಗೋದು ನೋಡ್ಬಿಟ್ಟು ಏನೋ ಮೋಟೋ ವ್ಲಾಗ್ ಮಾಡ್ತಾ ಇದ್ದೀನಿ, ಸ್ಟಾರ್ಟ್ ಮಾಡಿದ್ದೀನಿ ಅಂತ ಅನ್ಕೊಂಬೇಡಿ. ನಮ್ಮ ಮಾಮನ ಹತ್ರ ಒಂದು ವಿಷಯ ಹೇಳ್ಕೊಂಡಿದ್ದೆ. ಅದ್ರ ವಿಚಾರವಾಗಿ ಒಂದು ಗಿಡಗಳನ್ನ ತರಕ್ ಹೋಗ್ತಾ ಇದ್ದೀವಿ. ಅದೇನಂತಂದ್ರೆ, ನಮ್ಮ ಅರ್ಜುನ ಏನು ಅಂಬಾರಿ ಹೊರ್ತಾಯ್ತು, 9 ಬಾರಿ ಅಂಬಾರಿ ಹೊತ್ತಿರೋ ಅರ್ಜುನ ನಮ್ಮನ್ನೆಲ್ಲ ಇವತ್ತು ಬಿಟ್ಟೋಗಿದ್ದಾರೆ. ಒಂದು ನೋವಲ್ಲಿ ನಾವು ಅದಕ್ಕೆ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡೋಣ ಅಂತ ಹೇಳಿ ಮಾಮನ ಹತ್ರ ಈ ಥರ ಒಂದು ಬಿದಿರುಗಳನ್ನ ನಡದ, ಆನೆಗಳಿಗೆ ಆಹಾರ ಆಗೋ ಥರದ್ದು ನಡದ ಅಂತ ಹೇಳ್ಬಿಟ್ಟು ಒಂದು ವಿಚಾರನ ಹೇಳ್ಕೊಂಡಿದ್ದೆ. ಸರಿ ಆಯ್ತು ಕಣ, ಕೊಡಿಸ್ತೀನಿ, ತಗೊಂಡೋಗ್ಬಿಟ್ಟು ಒಳ್ಳೆ ಕೆಲಸ ಅಲ್ವಾ, ಅದನ್ನ ಮಾಡಿ ಅಂತ ಹೇಳ್ಬಿಟ್ಟು ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ ಇವತ್ತು. ಅಂಡ್ ಆ ಗಿಡಗಳನ್ನ ಕೊಡ್ಸೋಕ್ಕೆ ಇಲ್ಲಿ ಸುತ್ತಮುತ್ತ ಎಲ್ಲೂ ಫಾರೆಸ್ಟ್ ಆಫೀಸಲ್ಲಿ ಇಲ್ಲ ಅಂತ ಹೇಳಿ ಕೂಡಿಗೆಯಲ್ಲಿ ಇದೆ. ಪರವಾಗಿಲ್ಲ, ಎಲ್ಲೇ ಆದರೂ ಕೊಡಿಸ್ತೀನಿ ಅಂದ್ಕೊಂಡು ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಆ್ಯಂಡ್ ನೋಡಿ, ದೇವರು ಎಲ್ಲರನ್ನೂ ಕಾಪಾಡಲಿ ಆ ಚಾಮುಂಡೇಶ್ವರಿ. ಆ್ಯಂಡ್ ಪ್ರೀತಿ ಮನಸ್ಸಲ್ಲಿ ಇಟ್ಕೊಳ್ರಿ, ಒಳ್ಳೆ ಕೆಲಸಕ್ಕೆ ಯಾರಾದರೂ ಸಪೋರ್ಟ್ ಮಾಡಿ. ಆ್ಯಂಡ್ ನಮ್ಮ ಮಾಮನ್ ಥರ ಮನಸ್ಸಿಂದ ಯೋಚನೆ ಮಾಡಿ. Much love. ಮಾಮಂಗೆ ರೆಸ್ಟ್ ಕೊಟ್ಬಿಟ್ಟು ಓಡಿಸ್ತಾ ಇದ್ದೀನಿ. ಗಾಡಿಗೆ ಹತ್ತಿದ್ರೆ ರೈಡರ್.
ಇಲ್ಲ ಅಲ್ಲ, ಅಲ್ಲಿ ಆ ಕಡೆ ಆಲದ ಮರ ಅತ್ಲಾಗ ಹೋಯ್ತಲ್ಲ.
ಹ್ಞೂ, ಏನು ಇಲ್ಲಿ ಸಾಯಿಸಿದ್ದು ಒಬ್ರು ನಾನೇ ಪಾಪ. ಅದು ಊಟಗಳಿಲ್ದೆ ಆಹಾರ ಇಲ್ಲದೆ ರೋಡಿಗೆ ಬರುತ್ತಾ, ಅವಾಗ ನೋಡಿ ಹಿಂಗೆಲ್ಲ ಜನ ಇದ್ದಾಗ ಸಾಯಿಸ್ಬಿಡುತ್ತೆ ಪಾಪ.
ಹ್ಞೂ.
ಮನುಷ್ಯರು ಇಷ್ಟು ದೊಡ್ಡ ಹೊಟ್ಟೆನೆ ತುಂಬ್ಸಕ್ಕೆ ಅಷ್ಟೊಂದು ಕಷ್ಟಪಡ್ತೀವಿ, ಇನ್ನು ಆನೆಗಳದ್ದು ಎಷ್ಟು ದೊಡ್ಡ ಹೊಟ್ಟೆ ಅಲ್ವಾ. ನಂಗೂ ಮಾಮ ಇಷ್ಟ, ಇವರು ಎಲ್ಲಾದ್ರೂ ಹೋಗ್ಬೇಕಾದ್ರೆ ಹೋಗ್ತಾ ಇರ್ತಾರೆ. ಆ್ಯಂಡ್ ಈ ಗಾಡಿನೂ ಓಡ್ಸೋಕೆ ಚಂದ, ಪಂಚು ನೋಡ್ರಿ, ಒಳ್ಳೆ ಪರ್ಫಾರ್ಮೆನ್ಸ್ ಸ್ಮೂತಾಗಿ ನಮ್ಮ ಟಾಟಾ ಅವ್ರದ್ದು ಮನಸ್ ಥರನೇ ಒಳ್ಳೆ ಗಾಡಿ. ಈ ಲಾಸ್ಟ್ ಟೈಮ್ ಬಂದಾಗ ಇಲ್ಲೇ ಫಾರೆಸ್ಟ್ ಆಫೀಸು ಇಲ್ಲಿತ್ತು ಬ್ಯಾಂಬೋ ಗಿಡ, ಇವತ್ತಿಲ್ಲ, ಖಾಲಿಯಾಗಿದೆ. ಸೊ ನಂಬರ್ಗಳು ಇಸ್ಕೋತಾ ಇದ್ದೀನಿ ರೇಂಜರ್ದವ್ರದ್ದು, ಇವ್ರದ್ದು ಎಲ್ಲಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಏನೋ ಒಂದು ಕೆಲಸ ಮಾಡಬೇಕಂದಿದ್ದು ಡ್ರಾಪ್ ಮಾಡೋಕ್ಕಾಗಲ್ಲ ಬ್ರೋ, ಅಷ್ಟು ಈಸಿ. ಆ್ಯಂಡ್ ಪ್ರಯತ್ನ ಪಡ್ತಾ ಇದ್ದೀನಿ. ನೋಡಿ, ನಮ್ಮ ಬಗ್ಗೆ ಒಂದು ಶಾಸ್ತ್ರ ಹೇಳೋರು ಇದ್ದಾರೆ ಇವರು. ನಮ್ಮ ಅರ್ಜುನ ಅನ್ನೋದು ಮಾವುತ ಇದ್ರಲ್ಲ ವಿನು ಅಂತ, ಅವ್ರದ್ದು ಅಣ್ಣನ, ಅವ್ರದ್ದು ಅಣ್ಣ ಅಂತೆ ಪಾಪ, ತಿತಿಮತಿಲಿರೋರು. ಏನೋ ಹೇಳ್ತೀನಿ ಅಂದರು ನನ್ನ ಬಗ್ಗೆ, ಹೇಳಿ ನೋಡೋದ.
ಎಡಗೈ ತೋರಿಸಿ.
ಹ್ಞೂ, ಎಡಗೈ.
ಇಲ್ಲಿ ಬಡಿಗೆ ಕಾಣಿಕೆ ಏನಾದರೂ ಮಾಡಿ, ಸುಮ್ಮನೆ ಹೇಳೋದಿಲ್ಲ
ಕಾಣಿಕೆ ಇಲ್ಲ, ಕಾಣಿಕೆ ಇಲ್ಲಂದ್ರೆ ಹೇಳಲ್ಲ.
ಮಂತೆನ. ನಾನು ಶಿವ ಅಂತ ಬೋನಿಗೆ ಮಾಡಬೇಕು, ನಾನು ಎಲ್ಲೋ ಬಂದಿದ್ದೆ.
ನೋಡಿದ್ರ ಫೇಲ್.
ಹ್ಞೂ
ನೋಡಿ ಇಲ್ಲಿ ರೆಕಾರ್ಡ್ ಎಲ್ಲ ಎಷ್ಟು ಜನ ನೋಡ್ತವ್ರೆ ಹೇಳಿ.
ಸುಂದರ ಬುದ್ಧಿ.
ಹಾಂ, ನಮ್ಮ ಮಾಮವ್ರನ್ನ ಅಲ್ಲೇ ಬಿಟ್ಟೆ. ಆ್ಯಂಡ್ ಯಾರೋ ಹೇಳಿದರು ಇಲ್ಲಿ ಇರ್ತಾರೆ ಆಫೀಸಲ್ಲಿ ಅಂತ. ಇಲ್ಲಿಗೂ ಬಂದೆ ನೋಡಿ, ಇಲ್ಲಿ ಇಲ್ಲ. ಆ್ಯಂಡ್ ಇಲ್ಲಿ ನಂಬರ್ ಇದೆ, ತೊಗೊಂಡು ಮಾತಾಡುವ ನೋಡುವ. ಹಾಗೆ ಅಡಿಕೆ ಗಿಡ ಬೇಕಂತೆ ಮಾಮಂಗೆ, ಅದಕ್ಕೆ ಹಳ್ಳಿಗೆ ಬಂದ್ವಿ. ಯಾವ ಥರ ನೋಡಿ ಮನೆಗಳೆಲ್ಲ ಚಂದ, ಕೆಲಸದಲ್ಲೆಲ್ಲರೂ ಬ್ಯುಸಿ. ಹಳ್ಳಿ ಜೀವನನೇ ಏನೋ ಒಂಥರ ಸೂಪರ್ ಅಲ್ವಾ, ಕ್ರೇಜಿ.
ಇರ್ಬೇಕು ನನಗೆ ಯಾವ್ದಾದ್ರು ಕೂಡ ಸಣ್ಣದಾದ್ರು.
ಬಡ್ಡೆ ದಪ್ಪ ಇದ್ರೆ ಚಂದ ಅಂತನಾ ನೋಡಿ. ಅಡಿಕೆ ಗಿಡ ಅಲ್ಲಿಂದ ಹೊರ್ಬೇಕಂತೆ, ನಾವು ಆಗಲ್ಲ. ಗಾಡಿಗೆ ಹತ್ತಿದ್ರೆ ರೈಡರೇ ನಾನು, ಅಲ್ಲಿಗೆ ಬಿಡ್ತಾ ಇದ್ದೀನಿ ರಿವರ್ಸ್.
ರಾಜಣ್ಣ, ತರಕಾರಿ ರಾಜಣ್ಣ ಅಂತ ಆಗ್ಬಿಡು.
ಅಡಿಕೆ ಗಿಡ ತುಂಬ ಚೆನ್ನಾಗಿದೆ, ಬಂದು ಬರೋರಿದ್ರೆ ಬಂದು ತಗೊಂಡೋಗಿ ಡಿಸ್ಕೌಂಟಲ್ಲಿ ಕೊಡ್ತಾರೆ. ಎಷ್ಟು ವರ್ಷ ನಿಮಗೆ?
ನಮ್ಗೆ 72 ವರ್ಷ.
ರೈತರು ನೋಡಿ ಹೇಗಿದ್ದಾರೆ, ಅವ್ರದ್ದು ಮಗ ಅಂತ ಇವರು ಪಾಪ. ಚೆನ್ನಾಗಿದ್ದೀರಲ್ಲ ಜೀವನದಲ್ಲಿ, ಖುಷಿಯಾಗಿದ್ದೀರಾ?
ಚೆನ್ನಾಗಿದ್ದೀವಿ, ಚೆನ್ನಾಗಿ ಖುಷಿಯಾಗಿದ್ದೀವರಪ್ಪ.
ನೋಡ್ರಿ ನೋಡ್ರಿ ಪಾಪ.
ಮಾಡ್ತೀವಿ.
ನೆಕ್ಸ್ಟು ನೋಡ್ರಿ, ಇಲ್ಲಿಗೂ ಬಂದ್ವಿ, ಬಿದ್ರನ್ನ ಕೇಳ್ಕೊಂಡು ಇಲ್ಲ ಅಂತೆ. ಆದರೆ ಆನೆ ಯಾವ್ಯಾವ ಸೊಪ್ಪನ್ನ ತಿನ್ನುತ್ತೆ ಅಂತ ಅಣ್ಣ ಹೇಳ್ತಾರೆ. ಹೇಳಿ ಅಣ್ಣ, ಯಾವ್ಯಾವ ಸೊಪ್ಪು ಆನೆ ತಿನ್ನುತ್ತೆ ಅಂತ?
ಬಿದಿರು, ಗೋಣಿ ಸೊಪ್ಪು ತಿನ್ನುತ್ತೆ, ಆಲ ಸೊಪ್ಪು, ಆಮೇಲೆ ಹಲಸಿನ ಸೊಪ್ಪು,
ಓಕೆ, ಆಲದ ಸೊಪ್ಪು, ಹಲಸಿನ ಸೊಪ್ಪು ಎಲ್ಲ ತಿನ್ನುತ್ತೆ.
ಹಾಲು ಬರೋ ಸೊಪ್ಪು ಎಲ್ಲ ತಿನ್ನುತ್ತೆ.
ಗಿಡ ಇಲ್ಲಲ್ಲ ನಿಮ್ಮ ಹತ್ರ?
ಇಲ್ಲ, ಈ ಖಾಲಿ ಆಯ್ತು, ಇತ್ತು.
ಇತ್ತು, ಖಾಲಿ ಆಯಿತು. ನಮಗಿದು ಸಿಕ್ಕಿಲ್ಲ ಅಂದ್ರೂ ನಾನು ಬಿಡಲ್ಲ. ನೆಕ್ಸ್ಟು ಎಲ್ಲಿಗೆ ಹೋಗ್ಬಿಟ್ಟು ಏನು ಮಾಡಬೇಕು, ಹೆಂಗೆ ತಗೊಬರ್ಬೇಕು ಅಂತ ಯೋಚನೆ ಮಾಡ್ತೀನಿ. ಆ್ಯಂಡ್ ಆ ತಗೊಬರೋ ಜಾಗನ ಹುಡುಕ್ತೀನಿ. ನಾನೇನು ಅಂದ್ಕೊಂಡಿದ್ದೆ ಒಳ್ಳೆ ಕೆಲಸನ ಮಾಡೇ ಮಾಡ್ತೀನಿ ಬ್ರೋ. ಎಲ್ಲರೂ ಒಪ್ತಾರ ಬಿಡ್ತಾರ, ಮನಸ್ಸಿಂದ ಯೋಚನೆ ಅಂತ ಮಾಡೇ ಮಾಡ್ತಾರೆ. ಇವತ್ತು ಹೋಗಿರೋ ಕೆಲಸ ಆಗಲಿಲ್ಲ, ಸಿಗಲಿಲ್ಲ. ಆದ್ರೂ ಮಾಮ ನಮಗೆ ಆಟ್ಲಿಯಾಗಿ ಹೆಲ್ಪ್ ಮಾಡಿದರು. Thank you ಮಾಮ, thank you ಮಾಮ, Much love.
Thank you, thank you.
ನಿಮ್ಮ ಪ್ರೀತಿಗೆ ಚಿರಋಣಿ.
Okay.
Forest department ಎಲ್ಲರೂ ನಂಬರ್ ತೊಗೊಂಡಿದ್ದೀನಿ ಆ್ಯಂಡ್ ಎಲ್ರಿಗೂ ಕಾಲ್ ಮಾಡ್ತಾಯಿದ್ದೀನಿ. ಎಲ್ಲರ ಜೊತೆನೂ ಈ ಥರ ಇದೆ ಹೆಲ್ಪ್ ಮಾಡಿ ಅಂತ ಪರ್ಮಿಷನ್ ಕೇಳ್ತಾ ಇದ್ದೀನಿ. ಅವರು ರಿಸ್ಟ್ರಿಕ್ಷನ್ ಮಾಡಲ್ಲ, ನಿಮಗೆ ಹೆಲ್ಪ್ ಮಾಡ್ತೀವಿ, ಪರ್ಮಿಷನ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಫಾರೆಸ್ಟ್ ಒಳಗಡೆ ಹೋಗೋಕ್ಕೆ. ಆ್ಯಂಡ್ ನಾನೇನು ಅಂದ್ಕೊಂಡಿದ್ದೀನಿ ಆ ಕೆಲಸ ಮಾಡೋಕ್ಕೆ. ಆ್ಯಂಡ್ ನೀವುಗಳಷ್ಟೇ ಮನಸ್ಸಿಂದ ಯೋಚನೆ ಮಾಡಿ. ನಿನ್ನೆ ನಾವು ಹೋಗಿರೋ ಕೆಲಸ ಸಕ್ಸಸ್ ಆಗಿದ್ರೆ ಚೆನ್ನಾಗಿರೋದು. ಬಿದಿರುಗಳು ಸಿಕ್ಕಿದ್ದಿದ್ರೆ ಇವತ್ತು ನೋಡಿ ಮಳೆನೂ ಇತ್ತು, ಅದೆಲ್ಲ ನಟ್ಟಿದ್ರೆ ಚೆನ್ನಾಗಿರೋದು. ಆದರೆ ಏನು ಮಾಡೋಕ್ಕಾಗಲ್ಲ, ಬ್ಯಾಡ್ ಲಕ್. ಇವಾಗ ಎಲ್ಲಿಂದಾದ್ರೂ ತೊಗೊಂಡು ಬಂದೇ ಬರ್ತೀನಿ, ಸಿಗುತ್ತೆ. ಆದರೆ ಫಾರೆಸ್ಟ್ ಆಫೀಸರು ಪರ್ಮಿಷನ್ ಕೊಡಬೇಕು. ಯಾಕಂತಂದರೆ ಫಾರೆಸ್ಟ್ ಒಳಗಡೆ ಹೋಗ್ಬಿಟ್ಟು ಗಿಡ ನಡ್ತೀವಿ ಅಂತಂದರೆ ಅಷ್ಟು ಸುಲಭ ಇರಲ್ಲ. ಆನೆಗಳು ಅದು ಇದು ಯೋಚನೆ ಮಾಡಬೇಕು. ಸೊ ನಮ್ಮ ಜೊತೆ ಕಾಡು ಕುರುಬರು ಇದ್ದಾರೆ, ನಮ್ಮ ಟೀಮ್ ಇದೆ, ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇದೆ. ಸೊ ನೋಡುವ, ಪರ್ಮಿಷನ್ ಸಿಕ್ಕಿದ್ರೆ 100% ನಾನು ಅಂದ್ಕೊಂಡಿರೋ ಕೆಲಸನ ಮಾಡ್ತೀನಿ. ಆ್ಯಂಡ್ ನೀವು ಮನಸ್ಸಿಂದ ಬ್ರೋ ಮಾಡಲಿ ಅಂತ ಸಪೋರ್ಟ್ ಮಾಡಿ ಪ್ಲೀಸ್. ಇವಾಗ ನಾನು ಅರ್ಜುನಂದು ಸಮಾಧಿ ಹತ್ರ ಹೋಗ್ತಾ ಇದ್ದೀನಿ. ಯಾಕೆಂದರೆ ಅಲ್ಲಿ ಪೂಜೆ ಮಾಡಿಬಿಟ್ಟು ಅರ್ಜುನೊಂದು ಆಶೀರ್ವಾದ ತಗೊಂಡು ಆಮೇಲೆ ಹೋಗಿ ಪರ್ಮಿಷನ್ ಕೇಳೋದ ಅಂತ ಹೇಳಿ. ನೋಡಿ ಯಾವ ಥರ ಇದೆ ಫಾರೆಸ್ಟ್ ಅಂತ ಹೇಳಿ. ಆ್ಯಂಡ್ ಬರಬೇಕಾದ್ರೆ ಸೇಫ್ಟಿಯಾಗಿ ಕೇರಾಗಿ ಬನ್ನಿ, ಆ ಕಡೆ ಈ ಕಡೆ ನೋಡಿಕೊಂಡು. Heavy danger forest. And ಒಂದು ಸ್ವಲ್ಪ ಬೇಜಾರು ಆಗ್ತಾಯಿದೆ, 9 ಬಾರಿ ಅಂಬಾರಿ ಹೊತ್ತಿರೋ ಅಂತ ನಮ್ಮ ಅರ್ಜುನ ಪಾಪ. ಅದ್ರ ಸಮಾಧಿ ಒಂದು ದೇವಸ್ಥಾನಕ್ಕೆ ಸಮ. ಇಲ್ಲಿ ನೋಡ್ರಿ, ಇಲ್ಲೇ ಅರ್ಜುನಂಗೂ ಮತ್ತು ಆನೆಗೂ ಫೈಟ್ ಆಗಿರೋ ಜಾಗ ಸಮಾಧಿ ಹತ್ರ ಬಂದಿದ್ದೀವಿ. ಇದೆಲ್ಲಿಂದ ಬಂತು? ಇಲ್ಲೊಂದು ನೋಡ್ರಿ, ಒಂದು ಕಲ್ಲಿಂದು ಲಿಪಿ ಇದೆ. ಇದೆಲ್ಲಿಂದ ಹೇಗೆ ಬಂತು ಅಂತ ಗೊತ್ತಿಲ್ಲ, ಕೇಳುವ. ಹಾಂ, ಇಲ್ಲೇ ಸಿಕ್ಕಿರೋದ ಇದು? ಓಕೆ ನೋಡಿ, ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀನಿ. ಸ್ವಲ್ಪ ಬೇಜಾರು ಆಗುತ್ತೆ. Arjuna. ಎಷ್ಟೊತ್ತಿಂದ ಎಷ್ಟೊತ್ತವರೆಗೆ ಇರ್ತೀರಾ?
4 ಗಂಟೆಯಿಂದ 10 ಗಂಟೆಯಿಂದ 4.
10 ಗಂಟೆಯಿಂದ 4 ಗಂಟೆ. ಫೈನಲಾಗಿ ಅರ್ಜುನನ ಸಮಾಧಿ ಹತ್ರ ಬಂದ್ವಿ. ಇದು ಬರೀ ಸಮಾಧಿ ಅಲ್ಲ, ಒಂದು ದೇವಸ್ಥಾನಕ್ಕೆ ಸಮ ಅಂತಲೇ ಹೇಳ್ಬೋದು. Miss you Arjuna. ಕೆಲವರು ಬರೋರು ಅಲ್ಲಿ ಆ ಗೇಟ್ನೆಲ್ಲ ತಳ್ಳಿಬಿಟ್ಟು ಬಂದುಬಿಟ್ಟು ಡ್ರಿಂಕ್ಸ್ ಎಲ್ಲ ಮಾಡಿಕೊಂಡು ಸುಮ್ಮನೆ ಪ್ರಾಬ್ಲಮ್ ಮಾಡಿ ಇಲ್ಲಿ ಆ ಕಲ್ಲೆಲ್ಲ ಮುರಿದಾಕಿ ಆ ಥರ ಅನಾಚಾರನೂ ಮಾಡ್ತಾ ಇದ್ದಾರಂತೆ. ಆ ಥರ ಎಲ್ಲ ಯಾಕೆ ಮಾಡ್ತೀರಾ, ಏನಕ್ಕೆ ಮಾಡಬೇಕು? ಆ್ಯಂಡ್ ಇದೇ ಕಲ್ಲಲ್ವಣ ನೋಡ್ರಿ, ಅಲ್ಲಿ ಆ ಕಲ್ಲನ್ನ ಮುರಿದು ಹಾಕಿದ್ದಾರೆ. ಆ್ಯಂಡ್ ಆ ಗೇಟ್ನೆಲ್ಲ ತಳ್ಳಾಕ್ತಾರಂತೆ ಬರಬೇಕಾದ್ರೆ ಕುಡ್ಕೊಂಡು. ಇಲ್ಲಿಯವರೇನೆ ಅಲ್ಲ, ಯಾರು ಅಂತಲೇ ಗೊತ್ತಾಗಲ್ಲಲ್ಲ, ಗೊತ್ತಾಗಿಲ್ಲ.
ಇಲ್ಲಿವರೆಗೂ ಗೊತ್ತಾಗಿಲ್ಲ.
ಹಾಂ, ಬಂದಿರೋರು ಯಾಕೆ ಆ ಥರ ಮಾಡಬೇಕು? ಆ ಗೇಟ್ನ ಇಲ್ಲಿರೋರು ಯಾರು ಮಾಡಲ್ಲ. ಇಲ್ಲಾಂದ್ರು ಮನುಷ್ಯತ್ವದಲ್ಲಿ ಯೋಚನೆ ಮಾಡಿ ಸುಮ್ಮನೆ ಒಂದು ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ ಅಂಡ್ ಒಂದು ದೇವಸ್ಥಾನ ಇದು. ಸೊ ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ ಪ್ಲೀಸ್, ದಯವಿಟ್ಟು. ಆ್ಯಂಡ್ ಒಂದು ಒಳ್ಳೆ ಮನಸ್ಸಿಂದ ಯೋಚನೆ ಮಾಡಿ. ನಮ್ಮ ದೇವರು ಅರ್ಜುನ ಮಲಗಿದ್ದಾರೆ ನೋಡಿ. Miss you Arjuna. ಖುಷಿ ಆಯಿತು, ಆಶೀರ್ವಾದ ಮಾಡಪ್ಪ. ಆ್ಯಂಡ್ ಬೇಜಾರು ಇದೆ. ನೋಡುವ, ಹೋಗಿ ಫಾರೆಸ್ಟ್ ಅವ್ರನ್ನ ಮಾತಾಡ್ತೀವಿ. ನಮ್ಮದು ಗಿಡ ನೆಡೋ ಅನ್ನೋದು ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ. ಅದೇನಾದರೂ ಪರ್ಮಿಷನ್ ಕೊಟ್ಟರೆ ನಾವು ನಮ್ಮ ಕೆಲಸನ ಮುಂದುವರಿಸ್ತೀವಿ. ಆ್ಯಂಡ್ ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ, ಖುಷಿ ಆಯಿತು. ಆ್ಯಂಡ್ ಯಾರೇ ಆದರೂ ಬಂದರೆ ಸುಮ್ಮನೆ ಇಲ್ಲಿ ಅದು ಇದು ಮಾಡೋ ಥರ ಎಲ್ಲ ಹೋಗಬೇಡಿ. ಆ ಕಲ್ಲೆಲ್ಲ ಹೊಡೆದಾಕೋದು, ಆ ಗೇಟೆಲ್ಲ ನುಗ್ಗಾಕೋದು, ಆ ಗಾಡಿ ಹೇಳ್ತಾ ಇದ್ದಾರೆ ಬೇಜಾರಲ್ಲಿ ಮಾತಾಡಿ ಅಂದೆ, ಇಲ್ಲಣ್ಣ ಪರವಾಗಿಲ್ಲ ಈ ಥರ ಆಗುತ್ತೆ, ಅದು ನೀವೇ ಹೇಳಿ ಅಂದರು. ನಾನು ಹೇಳ್ತಾ ಇದ್ದೀನಿ ನೋಡಿ. ಆ್ಯಂಡ್ ಆ ಥರ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು, ನಿಮ್ಮ ಕೈ ಮುಗ್ದು ಕೇಳ್ಕೊತೀನಿ. ಯಾಕಂದರೆ ಇದು ಬರೀ ಒಂದು ಸಮಾಧಿ ಅಲ್ಲ, ಅರ್ಜುನಂದು ಬರೀ ದೇವಸ್ಥಾನ ಅಂತಲೇ ಹೇಳ್ಬೋದು. 9 ಬಾರಿ ಚಿನ್ನದ ಅಂಬಾರಿ ಹೊತ್ತಿರೋಂಥ ಅರ್ಜುನ. ಸೊ ಈ ದೇವಸ್ಥಾನಕ್ಕೆ ಬಂದಾಗ ನೀಟಾಗಿ ಬೇಡ್ಕೊಂಡು ಒಳ್ಳೇದಾಗಲಿ ಅಂತ ಒಳ್ಳೇದು ಮಾಡಿಬಿಟ್ಟು ಹೋಗಿ. ಎಲ್ರಿಗೂ ಕೈ ಮುಗ್ದು ಕೇಳ್ಕೊತೀನಿ.
ಇರಲ್ಲ ಕೆಲವ್ರಿಗೆ, ಅದಕ್ಕೋಸ್ಕರ ಕಾಯ್ತಾ ಇದೀವಿ.
ಹಾಂ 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 ಹಾಂ
ನಮ್ಮ ಕೈ ಸಿಕ್ಕಲ್ಲಿ CC camera ಹಾಕಿದ್ವಿ.
ಹಾಂ,
ಅದು ಆನೆದು ಅದು ಎಲ್ಲ ಮನುಷ್ಯರು ಇದಾಗ ಸರಿಯಾಗಲ್ಲ ಅಂತ ತೆಗೆದ್ವಿ.
ತೆಗ್ದ್ರಾ CCTV? ಇಲ್ಲಿ ಕೂತ್ಕೊಂಡ್ರೆ ಗೊತ್ತಾಗಲ್ಲ ಕರೆಕ್ಟ್.
ಮಳೆ ಬಂದರೆ
ಮಳೆ ಅದೇ ಗುಡ್ಲು ಮುರಿದು ಹಾಕಿರೋದು ಇದನ್ನ.
ಇದು ಆನೆ ಯಾವಾಗ ಬಂದ್ಬಿಟ್ಟು ಮುರಿದಾಕಿದ್ದು?
ನಿನ್ನೆ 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 ಬೆಳಿಗ್ಗೆ ಇಲ್ಲೇ ಬಂದು ಇಲ್ಲಿ ಬಂದು ಈ ರೋಡಲ್ಲಿ ಇಲ್ಲಿ ಬಂದು ಇಲ್ಲಿ ಹೋಗಿರೋದು ಇಲ್ಲಿ ಹೆಜ್ಜೆ.
ನಿನ್ನೆ ಬಂದಿದ್ಯಾ? ಹ್ಞೂ ಅಣ್ಣ, ನೀವೇನಾದ್ರೂ ಇಲ್ಲಿದ್ರೆ ನಿಮ್ಮ ಹತ್ರ ಇದೆಲ್ಲ ಇದೆಯಾ? ಪಟಾಕಿ ಎಲ್ಲ ಇದೆಯಾ?
ನಮಗದು ಅಭ್ಯಾಸ ಆಗಿದೆ.
ಮತ್ತೆ
ಆಯ್ತಾ, ಇಲ್ಲೇ ಹೋಗಿದ್ದು ಅಲ್ಲಿ ಹೋಗಿ ಅಲ್ಲಿ ದಾಟ ಕಂಬ ತುಳಿದು.
ಇಲ್ಲೇ ಬಂದಿದ್ಯಾ ನೋಡ್ರಿ ಪಾಪ, ಇವ್ರದ್ದು ಗುಡ್ಲೆಲ್ಲ ಮುರಿದಾಕಿದೆ ನೋಡ್ರಿ ಪಾಪ. ಇವ್ರಿಗೆ ಈ ಥರ ಟಾರ್ಪಲ್ಗಿಂತ ಶೆಡ್ ಗಟ್ಟಿ ಇರೋದು ಮಾಡ್ಕೊಡ್ಬೇಕು ಅಲ್ವಾ?
ಎಲ್ಲ ಹೋಗಿ ಈ ಸದ್ಯಕ್ಕೆಲ್ಲ ಇನ್ನೆಲ್ಲ ಆಗುತ್ತಲ್ಲ, ಏನು ಮಾಡೋದು ಅಲ್ಲಿ ಕಾಂಪೌಂಡ್ ಎಲ್ಲ
ಆಗುತ್ತೆ, ಹೌದು ಮಾಡ್ತಾರೆ. ಆ್ಯಂಡ್ ಆದರೂ ಮಾಡ್ಕೊಡ್ಬೇಕು ನೋಡ್ರಿ. ಹೆಜ್ಜೆ ಎಲ್ಲ ಇಲ್ಲೇ ಹೋಗಿರೋದು, ಇಲ್ಲೇ ಹೋಗಿದೆಯಲ್ಲ ಇಲ್ಲಿ.
ಅವು ಮುರಿದಾಕು.
ನೀವೆಲ್ಲಿದ್ರಿ ಇದು ಹೋಗ್ಬೇಕಾದ್ರೆ ಆನೆ?
ಇಲ್ಲ ಬೆಳಗಿನ ಜಾವ ಹೋಗಿ.
ಬೆಳಿಗ್ಗಿನ ಜಾವ ಹೋಗಿದೆ. ಓಕೆ ಓಕೆ, ಅದು ಡೇಂಜರು ಪಾಪ ನೋಡ್ರಿ. ಈ ಗುಡ್ಲೆಲ್ಲ ಮುರ್ದಾಕೈತೆ. ಊಟ ಎಲ್ಲ ತಂದ್ಕೊಂತೀರಾ ಪಾಪ?
ಹ್ಞೂ
ಪೂಜೆನೂ ಮಾಡ್ತೀರಲ್ಲ?
ಹ್ಞೂ
ಓಕೆ ಓಕೆ. ಹೆಸರು ನಿಮ್ಮದೇನು?
ಗುರುವಪ್ಪ ಗುರುವಪ್ಪ.
ಹಾಂ, ಗುರುವಪ್ಪ ಸರ್. ಪಾಪ ನೋಡ್ರಿ, ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮಾಡಿಕೊಂಡು ಗಾರ್ಡಾಗಿ ಇದನ್ನು ಇಲ್ಲೇ ವಾಚಿಂಗ್ ಕೆಲಸ ಮಾಡ್ತಾರೆ ಇವರು ಪಾಪ. ಆ್ಯಂಡ್ ನೋಡಿ ಇಲ್ಲಿ ಮಳೆ ಎಲ್ಲ ಬಂದಾಗ ಪೂರ ಕಷ್ಟ ಆಗುತ್ತೆ ಇವರಿಗೆ. ಆ್ಯಂಡ್ ಗುಡಿಸ್ಲು ಒಂದು ಇತ್ತಂತೆ, ಅದನ್ನು ಮುರಿದಾಕ್ಬಿಟ್ಟೈತೆ ಆನೆ. ನಿನ್ನೆ ಬಂದಿರೋದು ಆನೆ. ಸೊ ಇಲ್ಲೆಲ್ಲ ಓಡಾಡ್ ಬರೋರಿಗೂ ಡೇಂಜರು, ನೋಡ್ಕೊಂಡು ಬರಬೇಕಲ್ವ ಆ ಕಡೆ ಈ ಕಡೆ ಎಲ್ಲ ಕಾಡಲ್ಲಿ. ಆ್ಯಂಡ್ ಇವರಿಗೆಲ್ಲ ಎಕ್ಸ್ಪೀರಿಯನ್ಸ್ ಇರುತ್ತೆ, ಹೆಂಗಾದ್ರೂ ತಪ್ಪಿಸ್ಕೋತಾರೆ. ಗೊತ್ತಿಲ್ಲದೆ ಇದ್ದರೆ ಭಾರಿ ಕಷ್ಟ ಆಗುತ್ತೆ. ನಾನು ಸೇಫಾಗಿ ಬನ್ನಿ ಬರೋರು ನೋಡಿಕೊಂಡು.
ಇಲ್ಲಿ ಸುಧಾರಿಸಿ ಕಳಿಸೇ ನೋಡಿ ಸಾಕಾಗೋದು ಈ ಕಾಡೊಳಗೆ.
ಇದು ತೀರೋದಾಗಲ್ವ ಬಂದಾಗ ಮತ್ತೆ
ಹಾಂ, ತೀರೋದಾಗ ಅಷ್ಟು ಜನ. ಇವಾಗೆಲ್ಲ ಏನು ಕಮ್ಮಿ ಸುಟ್ಟಾಕ್ಲಿಲ್ಲ ತೆಂಗಿನಕಾಯಿ ಇಲ್ಲಿ. ಇದರಲ್ಲೆಲ್ಲ ಶಬರಿಮಲೆಯಲ್ಲಿ ಹಾಕ್ತಾರಂತಲ್ಲ, ಆ ಥರ ಆಟ ಹೊಡೆದಿದ್ದೀವಿ
ಅಲ್ಲ. ಆದರೂ ಈ ಥರ ಮಾಡೋದವ್ರಿಗೆ ಶಾಪನೇ ಬಿಡಿ Arjuna ಅಂದ್ರೆ ದೇವರು.
ಅಲ್ವಾ? ಅವ್ರಿಗೆ ಒಳ್ಳೇದಾಯ್ತಾ? ನಾ ಏನು ಬರಲಿ, ಬಂದ್ಬಿಟ್ಟು ಅವ್ರು ಸೆಲ್ಫಿ ತಗೋತಾರೆ, ಯಾರ್ಯಾರು ಬರ್ತಾರೆ ಸೆಲ್ಫಿ ತಗೋತಾರೆ ಹೋಗ್ತಾರೆ. ಯಾರಿಗೊಂದು ಹರಾಸಿವ ಅನ್ನಲ್ಲ ನಾನು, ಮಾಡ್ಕೊಂಡು ಹೋಗಿ ಹಾಂ ಅಂತ.
ಹೌದು,
ಇವ್ರು ಮಾಡಬಾರ್ದನ್ನೇ ಮಾಡೋದು ನಾನು. ಸರಿ, ಹಾಂ ಆಯ್ತು, ಹಾಂ ಮಾಡ್ಬೇಕು, ಮಾಡ್ತಾರೆ.
ಅಲ್ಲಿಗೆ ಹೋಗಿ ಮಾತಾಡ್ಬಿಡ್ತೀವಿ. Thank you, ಖುಷಿ ಆಯಿತು. ಊಟ ತಿಂಡಿ ಮಾಡಿದ್ರಾ? ಚೆನ್ನಾಗಿದ್ದೀರಲ್ಲ? ಹಾಂ ಸರಿ ನೋಡ್ರಿ, ಫೈನಲಾಗಿ ಹೋಗ್ತಾ ಇದ್ದೀವಿ. ಆ್ಯಂಡ್ ಇಲ್ಲಿ ಈ ಥರ ಎಲ್ಲ ಮಾಡಬೇಡಿ ಪಾಪ. ಒಂದು ಮನಸ್ಸಿನ ಬೇಜಾರನ್ನು ಹೇಳಿದರು, ಈ ಥರ ಆಗುತ್ತೆ, ಲಕ್ಷಾಂತರ ಮುಂದೆ ಕೋಟ್ಯಾಂತರ ಜನ ಬರ್ತಾರೆ ದೇವಸ್ಥಾನ ಅಲ್ಲೆಲ್ಲ.
ಬಾಯ್.
ನಾವು ಬಂದ್ಬಿಟ್ಟು ನೀಟಾಗಿ ಒಂದು ಒಳ್ಳೇದಾಗೋ ಥರ ಮಾಡಬೇಕು. ಆ್ಯಂಡ್ ಇದನ್ನು ಹಾರ್ಟ್ಲಿಯಾಗಿ ಹೇಳ್ತಾ ಇದ್ದೀನಿ, ಮನಸ್ಸಿಂದ ಯೋಚನೆ ಮಾಡಿ ಬ್ರೋ ಪ್ಲೀಸ್. ಬರಲ್ಲ
ಸರ್, ಇದು ಇವತ್ತು ಎಷ್ಟೊತ್ತಿಗೆ ಬರ್ತಾರೆ ಅಂತ ಹೇಳ ನಮಗೆ.
ಪರವಾಗಿಲ್ಲ, ಒಳ್ಳೆಯದು ಒಳ್ಳೆಯದು.
ಇಲ್ಲಿ ಬಿದ್ರಿದ್ಯಾ?
ಬಿದ್ರು ಇಲ್ಲ, ಬಿದ್ರು ಇಲ್ಲ.
ಇಲ್ಲ ಇಲ್ಲ.
ನಗರದಲ್ಲಿ ಹೋಗ್ಬೇಕಾದ್ರೆ ಕೂಡಿಗೆಯಲ್ಲಿ ಕಳೆದ ವಾರದಲ್ಲಿ ಇತ್ತು, ನಿನ್ನೆ ಇಲ್ಲೆಲ್ಲ ಖಾಲಿ.
ಕಳೆದ ವರ್ಷ ಆದರೂ ಇಲ್ಲೇ ಇತ್ತು.
REALITY 360 ಅಂತ ನನ್ನ ಚಾನಲ್, 360 ಅಂತ ಯೂಟ್ಯೂಬ್ ನಡ್ಬೋದಲ್ಲ ಸರ್? ಆ ಥರ ವಿಚಾರಕ್ಕೇನು ಇಶ್ಯೂ ಇರಲ್ಲಲ್ಲ ಸರ್? ಸರಿ ಸರ್, ಆಯಿತು. Okay okay okay, thank you so much sir, thank you. ನಡ್ಬೋದಂತೆ department ಅವ್ರ ಸಪೋರ್ಟ್ ತೊಗೊಂಡು ಇಂಡಿಯಾದಲ್ಲಿ ಹಿಂಗೆ ಮಾಡ್ತೀವಿ ಅಂತೇಳಿ ರೈಟಿಂಗಲ್ಲಿ ಬರ್ಕೊಟ್ಬಿಟ್ಟು ನಾವು ನಮ್ಮ ಅವ್ರ ಸಪೋರ್ಟ್ ತೊಗೊಂಡು ನೀವು ನಡಿ, ನೋ ಇಶ್ಯೂ ಮಾಡಿ ಅಂತಂದರು. ಪರವಾಗಿ 100 ಗಿಡ, ನಾಳೆ 100 ಗಿಡ ನಟ್ಟು ಬಂತು ಮತ್ತೆ 1000 ಗಿಡ, ಆ ಥರ ಪ್ಲ್ಯಾನ್ ನಮ್ಮದು. ಇದನ್ನು ನಾನು ಯೂಟ್ಯೂಬ್ನ ಉಪಯೋಗಿಸ್ಕೊತಿರೋದು ಈ ಥರ ಒಳ್ಳೆ ಕೆಲಸಕ್ಕೆ. ದುಡ್ಡು ಬರುತ್ತೆ, ಇನ್ನೊಬ್ರಿಗೆ ಮಾಡ್ಬೋದು, ಅದನ್ನು ನೋಡಿ ಹಂಗೆ 10 ಜನಕ್ಕೆ ಮಾಡ್ಬೋದು. ನೀವು ಅದೇ ಬಿಸ್ನೆಸ್ ಮಾಡಿ ಕೊಟ್ಟರೆ ಒಬ್ಬರಿಗೆ ಮಾಡೋಕ್ಕಾಗೋದು. ರೇಂಜರ್ ಅವ್ರ ಹತ್ರ ಮಾತಾಡಿದೆ ನೋಡ್ರಿ, ಎಸ್ತೂರ್ ಫಾರೆಸ್ಟ್ ಆಫೀಸಿಗೆ ಬಂದಿದ್ದೆ. ಆ್ಯಂಡ್ ತುಂಬ ಖುಷಿ ಆಯ್ತು. ಅವರು ಹೇಳಿದ್ರು ಒಳ್ಳೆ ಕೆಲಸಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ. ಆ್ಯಂಡ್ ನಾನೊಂದು ರೈಟಿಂಗಲ್ಲಿ ಬರ್ಕೊಡ್ಬೇಕು ಅವರಿಗೆ. ಆ್ಯಂಡ್ ಈ ಥರ ಅಂತೇಳಿ ಒಂದು ರಿಕ್ವೆಸ್ಟು. ಮತ್ತು ಅವ್ರದ್ದು ಟೀಮನ್ನು ನನ್ನ ಜೊತೆ ಕಳಿಸ್ತಾರೆ. ಅವರು ಸಪೋರ್ಟ್ ತಗೊಂಡು ನಾನು ಏನು ಅಂದ್ಕೊಂಡಿದ್ವಿ ಆ ಕೆಲಸನ ಮಾಡೋಣ ಅಂತಿದ್ದೀವಿ, ಮಾಡೇ ಮಾಡ್ತೀವಿ. ಆ್ಯಂಡ್ ನಿಮ್ಮ ಸಪೋರ್ಟು ಪ್ರೀತಿಯಿಂದ ಮನಸ್ಸಿಂದ ಮಾಡಿ. ಆ್ಯಂಡ್ ಯಾರೇ ಒಳ್ಳೆ ಕೆಲಸ ಆದ್ರೂ ಹಾರ್ಟ್ಲಿ ಸಪೋರ್ಟ್ ಮಾಡಿ. ಆ್ಯಂಡ್ ಮಚ್ ಲವ್. ನಿನ್ನೆ ನಾನು ಯಾವುದೋ ಒಂದು ವೀಡಿಯೋ ಮಾಡಿದ್ದೆ, ಅದಕ್ಕೆ ಕಮೆಂಟ್ಗಳು ನೋಡ್ತಾ ಇದ್ದೆ. ಬ್ರೋ, ನಾನು ಒಂದು ಮಾತು ಹೇಳ್ತೀನಿ, ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ನಾಯಿಗಳು ಕಚ್ಚಕ್ಕೆ ಬರುತ್ತೆ, ಬೊಗಳುತ್ತೆ. ಆದರೆ ಅದು ಒಳ್ಳೆ ನಾಯಿನ ಅಲ್ಲ, ಅದು ಪ್ರೀತಿಯಿಂದ ಏನಾದರೂ ಅವ್ರ ಮನೆಯವ್ರನ್ನ ಕಾಪಾಡೋಕ್ಕೆ ಬೊಗಳ್ತಾ ಇದೆ, ಇಲ್ಲ ಅದು ಹುಚ್ಚಿಡ್ದು ಬೊಗಳ್ತಾ ಇದೆ ಅಂತ ನಮಗೆ ಗೊತ್ತಿರಲ್ಲ. ಬೊಗಳೋದು ಬೊಗಳ್ತಾನೆ ಇರುತ್ತೆ ಬ್ರೋ. ಅದು ಬೊಗಳಿದ್ರು ನಾನು ಈ ಥರ ಎರಡು ಥರ ಯೋಚನೆ ಮಾಡೋ ಮನುಷ್ಯ. ಆ್ಯಂಡ್ ನನ್ನ ಹೆಸರು ಮನಸ್ಸಲ್ಲಿ ಇರಲಿ. Thank you.